ಜನಮನದ ಜನನಾಯಕ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬಶೀರ್ ಗಿರಿಯಾಲ್, ಉಪಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಸಮಿತಿ ದಾಂಡೇಲಿ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಮಂಡಳಿ ಸದಸ್ಯರು, ಉತ್ತರ ಕನ್ನಡ ಜಿಲ್ಲೆ. ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಈ ನಾಡಿನ ಹಿರಿಯ ಧೀಮಂತ ನಾಯಕರು, ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರೂ ಆಗಿರುವ ನಾಡಿನ ಜನಪ್ರಿಯ ರಾಜಕಾರಣಿ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರು ನೂರು ಕಾಲ ಆರೋಗ್ಯವಾಗಿ ಸುಖದಿಂದಿರಲಿ. ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರಿಂದ ಮತ್ತಷ್ಟು ಮಗದಷ್ಟು ಜನಸೇವೆ ನಿತ್ಯ ನಿರಂತರವಾಗಿ ನಡೆಯುವಂತಾಗಲಿ ಎಂದು ಪ್ರಾರ್ಥಿಸಿ ಜನ್ಮದಿನದ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬಶೀರ್ ಗಿರಿಯಾಲ್, ಉಪಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಸಮಿತಿ ದಾಂಡೇಲಿ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಮಂಡಳಿ ಸದಸ್ಯರು, ಉತ್ತರ ಕನ್ನಡ ಜಿಲ್ಲೆ.
ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವ್ರಿಗೆ ಆರ್ಥಿಕ ಜನ್ಮದಿನದ ಆರ್ಥಿಕ ಶುಭಾಶಯಗಳು. और उनके सेहत और उनको अच्छा सेहत और तंदुरुस्ती दे बोल के हम भगवान से प्रार्थना करते हैं। और मान्य श्री आर वी देशपांडे जी बहुत सीनियर सीनियर एम एल ए है, सीन मोस्ट सीनियर है और पूरे एम एल ए में बहुत सीनियर मोस्ट एम एल ए है। इसके लिए <clears throat> हमारी एक आशा है कि आगे उनको एक हमारे राज्य मुख्यमंत्री बनने का वो हमारे में बहुत, ये हमारे क्षेत्र के लोगों में और हम में बहुत एक तमन्ना है। मैं दुआ करता हूँ, हमारे श्री आर वी देशपांडे साहब आगे सी एम बनेंगे बोल के हम, ये रमज़ान का महीना है, इसके लिए मैं दुआ करता हूँ। ये मेरे वैयक्तिक में अपने मन से बोल रहा हूँ कि हमारी आशा है, ये हमारे क्षेत्र के लोगों की आशा है, साहब हमारे आगे चलकर सी एम बनेंगे करके मैं दुआ करता हूँ।